ರಾಮನಗರ ತಾಲೂಕಿನ ಲಕ್ಷ್ಮೀಪುರದ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹಸಿರು ನೈರ್ಮಲ್ಯ ರಾಜ್ಯ ಮಟ್ಟದ ಪ್ರಶಸ್ತಿಗೆ ಭಾಜನವಾಗಿದೆ. ದೂರದರ್ಶನದೊಂದಿಗೆ ಶಾಲೆಯ
Sixth seventh tenth ಕಡಿಮೆ ಆಗುತ್ತೆ.
ಕ್ಲಿನಿಕ್ ಅನ್ನಪೂರ್ಣ ಟ್ರಸ್ಟ್.
ದೂರದರ್ಶನದೊಂದಿಗೆ ಶಾಲೆಯ ವಿದ್ಯಾರ್ಥಿನಿ ನವ್ಯ, ಶಾಲೆಯಲ್ಲಿ ಶುಚಿತ್ವ ಮತ್ತು ನೈರ್ಮಲ್ಯ ಕಾಯ್ದುಕೊಳ್ಳುವ ಬಗ್ಗೆ ಶಿಕ್ಷಕರು ಸಲಹೆ ಸೂಚನೆಗಳನ್ನು ನೀಡುತ್ತಿದ್ದರು. ಇದರಿಂದ ಶಾಲೆಯಲ್ಲಿ ಉತ್ತಮ ವಾತಾವರಣ ನಿರ್ಮಾಣವಾಗಿದ್ದು ಅನುಕೂಲವಾಗಿದೆ ಎಂದು ತಿಳಿಸಿದರು.
ಹಸಿರು ನೈರ್ಮಲ್ಯ ಶಾಲಾ ಅಭ್ಯುದಯ ಪ್ರಶಸ್ತಿ ಬಂದಿರುವುದು ನಮಗೆ ತುಂಬ ಹೆಮ್ಮೆಯಾದ ವಿಚಾರ.
ಮತ್ತೋರ್ವ ವಿದ್ಯಾರ್ಥಿ ಚೇತನ್, ಶಾಲೆಗೆ ರಾಜ್ಯಮಟ್ಟದ ಪ್ರಶಸ್ತಿ ದೊರಕಿರುವುದು ಸಂತಸ ತಂದಿದೆ.
ನಮ್ಮ ಶಾಲೆಗೆ ಪದ ನಮ್ಮ ಶಾಲೆಗೆ ಪ್ರಶಸ್ತಿ ಬಂದಿರುವುದಕ್ಕೆ ನಮಗೆ ತುಂಬ ಖುಷಿಯಾಗುತ್ತದೆ.
ಶಿಕ್ಷಕರು ನೀಡಿದ ಮಾರ್ಗದರ್ಶನದಿಂದ ಇದು ಸಾಧ್ಯವಾಗಿದೆ ಎಂದು ಹೇಳಿದರು.
ನಾವು ಗಿಡ ಮರಗಳನ್ನು ಬೆಳೆಸಿದ್ದೇವೆ, ಅದಕ್ಕೆ ನಮಗೆ ಪ್ರತಿಫಲ ಮತ್ತು ಬಂದೀಪುರ ಟೀಚರ್, ಹೆಡ್ ಹೆಡ್ ಟೀಚರ್ ಅವ ಅವರು ಹೇಳಿರುವ ಕೆಲಸಗಳನ್ನು ನಾವು ಮಾಡಿರುವುದಕ್ಕಾಗಿ ನಮಗೆ ಪ್ರಶಸ್ತಿ ಬಂದಿದೆ.
ಇನ್ನೋರ್ವ ವಿದ್ಯಾರ್ಥಿನಿ ಸಹನಾ, ಶಾಲೆಯಲ್ಲಿ ಶಿಕ್ಷಕರು ಹಸಿರು ಸ್ವಚ್ಛತೆ ಬಗ್ಗೆ ಅರಿವು ಮೂಡಿಸುತ್ತಿದ್ದರು. ಸುತ್ತಮುತ್ತಲಿನ ಪರಿಸರ ಶುಚಿತ್ವದಿಂದ ಕೂಡಿದ್ದರೆ ಉತ್ತಮ ಆರೋಗ್ಯ ಹೊಂದಬಹುದು ಎಂಬ ಬಗ್ಗೆ ತಿಳಿ ಹೇಳಿದ್ದರಿಂದ ಎಲ್ಲರಿಗೂ ನೆರವಾಗಿದೆ ಎಂದು ಹೇಳಿದರು.
ನೀರು ಹಾಕಿ ಬೆಳೆಸಿದ್ದೇವೆ. ಇದಕ್ಕೆ ಪ್ರತಿಫಲ ಸಿಕ್ಕಿದೆ ನಮ್ಮ ಶಾಲೆಗೆ.